ನಾವು ಹಾಸನ ಜಿಲ್ಲೆಯಲ್ಲಿ 367 ಕುಟುಂಬಗಳು ವಾಸ ಮಾಡ್ತಾ ಇದ್ದೀವಿ ಸರ್. ನಾವು ಇಲ್ಲೇ ಹಳ್ಳಿ ಮತ್ತು ನಮ್ಮ ಕಾಡು ಅರಣ್ಯದಲ್ಲಿ ಹುಟ್ಟಿ ಬೆಳೆದಂಥವ್ರು. ನಾವು ಗುಡಿಸಲು ಮನೆ ಹಿಂದೆ ಕಟ್ಕೊಂಡಿದ್ದು, ಈಗ ಕ್ರಮೇಣವಾಗಿ ನಾವು ಮನೆಗಳನ್ನ ಮಾಡ್ಕೊಂಡಿದ್ದೀವಿ. ಅಂದರೆ ನಾವು ಕಾಡಲ್ಲಿ ವಾಸ ಇದ್ಕೊಂಡು ನಾವು ಇರ್ತಕ್ಕಂಥ ನೆಲೆಗಳಲ್ಲಿ, ನಾವು ಇರ್ತಕ್ಕಂಥ ಸ್ಥಳಗಳಲ್ಲಿ ಅರಣ್ಯ ಕಾಡು ಜಾತಿ ಮರಗಳನ್ನ ಬೆಳೆಸ್ಕೊಂಡು ಅವುಗಳನ್ನ ಪೋಷಣೆ ಮಾಡಿಕೊಂಡು ಅವಕ್ಕೆ ಒಂದು ಗೌರವ ಕೊಟ್ಕೊಂಡು ನಮ್ಮ ಸಾಂಪ್ರದಾಯಿಕವಾಗಿ ಅವುಗಳಿಗೆ ಒಂದು ಪ್ರೋತ್ಸಾಹ ಕೊಟ್ಕೊಂಡು ನಾವು ಒಂದು ಮರಗಳನ್ನ ಯಾವುದೋ ಒಂದು ನಮ್ಮ ಅಗತ್ಯಕ್ಕೆ ಬಳಸಿದ್ರೆ ಇನ್ನೂ 10 ಮರಗಳನ್ನ ನಾವು ಬೆಳೆಸ್ತಕ್ಕಂಥ ನಮ್ಮ ಪದ್ಧತಿ ಪರಂಪರಾಗತವಾಗಿ ಬಂದಿರತಕ್ಕಂಥದ್ದು. ನಾವು 10 ಮರಗಳನ್ನ ಬೆಳೆಸೋದಕ್ಕೆ ನಾವು ಉತ್ತೇಜನ ಕೊಡ್ತೀವಿ. ಆ ರೀತಿನಲ್ಲಿ ನಮ್ಮ ವಂಶ ಪರಂಪರೆಯಾಗಿ ನಮ್ಮ ಮೂಲ ನಮ್ಮ ಆಚರಣೆಗಳು ಬಂದಿರತಕ್ಕಂಥದ್ದು. ಈಗ ನಾವು ಈ ಸರ್ಕಾರದವರು, ಈ ಅರಣ್ಯ ಇಲಾಖೆಯವರು ಈಗ ಹೊಸ ಹೊಸ ಹೊಸದಾಗಿ ಕಾನೂನುಗಳನ್ನ ಮಾಡಿಕೊಂಡು ಇವತ್ತೇನು ನಮ್ಮ ಹಳ್ಳಿಗಳಿಗೆ ಮತ್ತು ನಾವು ಇರ್ತಕ್ಕಂಥ ಸ್ಥಳಗಳಿಗೆ ಇವತ್ತೇನು ಬೆಂಗಳೂರು, ಮಂಗಳೂರುಗಳಿಂದ ಈ ರೆಸಾರ್ಟು, ಹೋಮ್ ಸ್ಟೇ ಈ ರೀತಿಯಲ್ಲಿ ಮೋಜು ಮಸ್ತಿ ಮಾಡೋದಕ್ಕೆ ಅಂತೇಳಿ ಹಲವಾರು ಪ್ರವಾಸಿಗರು ಇವರೆಲ್ಲ ಬರ್ತಾ ಇದ್ದಾರೆ. ಅವರು ಬಂದುಬಿಟ್ಟು ನಾವು ಇರ್ತಕ್ಕಂಥ ಸ್ಥಳಗಳಲ್ಲಿ ರೆಸಾರ್ಟ್ ಮಾಡ್ತೀವಿ, ಹೋಮ್ ಸ್ಟೇಗಳನ್ನ ಮಾಡ್ತೀವಿ, ಬೇರೆ ಬೇರೆ ನಿಮಗೆ ಒಳ್ಳೊಳ್ಳೆಯ ಮನೋರಂಜನೆ ಕೊಡ್ತೀವಿ ಅಂತೇಳಿ ನಮ್ಮ ಹಾಡಿಗಳಿಗೆ, ನಮ್ಮ ಹಳ್ಳಿಗಳಿಗೆ ಬಂದುಬಿಟ್ಟು ಅವರು ಒಂದಷ್ಟು ಈ DJ ಸಾಂಗ್ಗಳನ್ನ ಕೇಳುವಂಥದ್ದು ಅಥವಾ ಅವರು ಮೋಜು ಮಸ್ತಿ ಮಾಡ್ತಕ್ಕಂಥದ್ದು, ದುಶ್ಚಟಗಳನ್ನ ಮಾಡೋಂಥದ್ದು, ಬೀಡಿ, ಸಿಗರೇಟು, ಎಣ್ಣೆ ಕುಡಿಯೋಂಥದ್ದು, ಪರಿಸರಗಳನ್ನ ಹಾನಿ ಮಾಡ್ತಕ್ಕಂಥ ಕೆಲಸಗಳು ಯಥೇಚ್ಛವಾಗಿ ನಡೀತಾ ಇದೆ. ಇನ್ನೊಂದು ಕಡೆ ಇವತ್ತು ಅರಣ್ಯ ಇಲಾಖೆಯವರು ಮತ್ತು ಸರ್ಕಾರ, ರಾಜ್ಯ ಸರ್ಕಾರ ಇವತ್ತೇನು ಅಲ್ಲಿ ಅರಣ್ಯಗಳನ್ನ ಯಾರು ಒತ್ತುವರಿ ಮಾಡ್ಕೊಂಡಿದ್ದಾರೆ ಅವರನ್ನು ತೆರವು ಮಾಡಿಸ್ತೀವಿ ಅಂತೇಳಿ ಅಂತಕ್ಕಂಥ ನಿಲುವನ್ನು ಇಟ್ಕೊಂಡು ಇವತ್ತು ಬುಡಕಟ್ಟು ಸಮುದಾಯಗಳು ಏನು 1 ಎಕರೆ, ಅರ್ಧ ಎಕರೆ, ಮುಕ್ಕಾಲು ಎಕರೆ, 10 ಗುಂಟೆ ಅಥವಾ 2 ಗುಂಟೆ ಒಂದು ಮನೆಗಳನ್ನ ಕಟ್ಕೊಂಡಿರ್ತಕ್ಕಂಥ ಜಾಗಗಳನ್ನ ಇವತ್ತು ಇದು ಅರಣ್ಯ ಇಲಾಖೆಗೆ ಸೇರ್ಪಡೆ ಆಗಿರ್ತಕ್ಕಂಥದ್ದು. ನೀವು ಇದನ್ನು ಹೆಚ್ಚುವರಿಯಾಗಿ ಯಾರು ಅನಧಿಕೃತವಾಗಿ ಮನೆ ಕಟ್ಕೊಂಡು ಅಲ್ಲಿ ಏನು ಕೃಷಿ ಚಟುವಟಿಕೆಗಳನ್ನ ಯಾರು ಮಾಡ್ಕೊಂಡಿದ್ದೀರಿ ಅಂತ ಚಟುವಟಿಕೆ ಅಂಥ ಜಾಗವನ್ನು ನಾವು ತೆರವು ಮಾಡ್ತೀವಿ. ನೀವು ಯಾವುದೇ ಮರಗಳನ್ನ ಕಡಿಬಾರ್ದು ಅಥವಾ ರಸ್ತೆಗಳನ್ನ ಮಾಡಬಾರ್ದು, ಮನೆಗಳನ್ನ ಕಟ್ಟಬಾರ್ದು, ಹೊಸದಾಗಿ ಯಾವುದೇ ಕಟ್ಟಡಗಳನ್ನ ನಿರ್ಮಾಣ ಮಾಡಬಾರ್ದು ಅಂತಕ್ಕಂಥ ಒಂದು ಒಂದು ನಿಯಮಗಳನ್ನ ನಮ್ಮ ಮೇಲೆ ಹೇರಿ ನಾವು ಇರ್ತಕ್ಕಂಥ ಸ್ಥಳಗಳಿಗೆ ನಮ್ಮ ಮೇಲೆ ಒಂದು ದೌರ್ಜನ್ಯ ದಬ್ಬಾಳಿಕೆ ಮಾಡೋದ್ರ ಮೂಲಕ ಅವರು ನಮ್ಮ ಮೇಲೆ ಅಧಿಕಾರವನ್ನು ಚಲಾಯಿಸ್ತಾ ಇದ್ದಾರೆ. ಹಾಗಾಗಿ ಇವತ್ತೇನು ಅರಣ್ಯ ಹಕ್ಕು ಕಾಯ್ದೆ 2006 ಸುಪ್ರೀಂ ಕೋರ್ಟ್ ಆದೇಶ ಇದೆ. ಯಾರು ಯಾವ ಮೂಲ ಆದಿವಾಸಿಗಳು ಸುಮಾರು 45ರಿಂದ 50 ವರ್ಷಗಳು ಆ ಹಾಡಿ ಆಗಿರ್ಬೋದು, ಅಲ್ಲಿ ಕಾಡಿನಲ್ಲಿ ಯಾವ ಕಾಡಿನಲ್ಲಿ ವಾಸ ಇದ್ದಾರೆ, ಆ 45 ಕೂಡಲೇ ಏನು 45ರಿಂದ 50 ವರ್ಷಗಳು ಯಾರು ಆ ಹಾಡಿನಲ್ಲಿ
ವಾಸ ಆಗಿರ್ತಾರೆ,
ಹುಟ್ಟಿ ಬೆಳೆದಿರ್ತಾರೆ, ವಾಸ ಇರ್ತಾರೆ, ಅಂಥ ಜಾಗವನ್ನು ಒಂದು ಜಾಸ್ತಿ ಅಂತಂದರೆ ಹೆಚ್ಚು ಹೆಚ್ಚು 1ರಿಂದ 5 ಎಕರೆವರೆಗೂ ಕೂಡ ಆ ಜಾಗವನ್ನು ಅವರ ಹೆಸರಿಗೆ ಮಂಜೂರು ಮಾಡಿಕೊಡ್ಬೇಕು ಅಂತೇಳಿ ಕಾನೂನಿದೆ.
ಮಂಜೂರು ಮಾಡಬೇಕು,
ಅದು ಡೀಮ್ಡ್ ಫಾರೆಸ್ಟ್ ಆಗಿರ್ಬೋದು, any reserve forest, national park ಆಗಿರ್ಬೋದು, ಯಾವುದೇ ಅರಣ್ಯ ಪ್ರದೇಶ ಆಗಿರ್ಬೋದು, ಆ ಪ್ರದೇಶಗಳನ್ನ ಅವರ ಹೆಸರಿಗೆ ಏನು ಅವರ ಹೆಸರಿಗೆ ಮಾಡಿಕೊಡ್ಬೇಕು, ಮಂಜೂರಿ ಮಾಡಿಕೊಡ್ಬೇಕು ಅಂತೇಳಿ ಕಾನೂನಿದೆ. ಅದು ಸಂವಿಧಾನಾತ್ಮಕವಾದಂಥ ಹಕ್ಕು. ಅವುಗಳನ್ನ ಇವತ್ತು ಏನು ಸರ್ಕಾರಗಳು ಯಾವುದೇ ಬುಡಕಟ್ಟು ಸಮುದಾಯಗಳ ಪರವಾಗಿ ಯಾವುದೇ ಮುಂದಾಲೋಚನೆ ಇಲ್ಲದೇನೆ ಅವರಿಗೆ ಈ ಅರಣ್ಯದಿಂದ ಅವರನ್ನ ತೆರವು ಮಾಡಿಸಿ ಅವರನ್ನ ಒಕ್ಕಲು ಎಬ್ಬಿಸಿದ್ರೆ ಅವರಿಗೆ ಮುಂದಿನ ಭವಿಷ್ಯದ ಬಗ್ಗೆ ಅವರಿಗೆ, ಅವ್ರ ಮಕ್ಕಳಿಗೆ, ಅವರ ಮುಂದೆ ಬರ್ತಕ್ಕಂಥ ಪೀಳಿಗೆಗಳಿಗೆ ಮುಂದೆ ಅವರ ಭವಿಷ್ಯದ ಬಗ್ಗೆ ಯಾವುದೇ ಮುಂದಾಲೋಚನೆಯನ್ನ ಇಟ್ಕೊಳ್ದೇನೆ ಇವತ್ತು ಅರಣ್ಯದಿಂದ ಅವ್ರನ್ನ ತೆರವುಗೊಳಿಸ್ತೀವಿ, ಅವ್ರನ್ನ ಒಕ್ಕಲೆಬ್ಬಿಸ್ತೀವಿ, ಬೇರೆ ಕಡೆ ಅವರಿಗೆ ಜಾಗವನ್ನ ಕೊಡೋದ್ರ ಬಗ್ಗೆನೂ ಕೂಡ ಅವರು ಯಾವುದೇ ರೀತಿಯಲ್ಲಿ ಯೋಚನೆ ಪ್ರಸ್ತಾಪ ಮಾಡೋದಿಲ್ಲ.
ಪ್ರಸ್ತಾಪ ಮಾಡಿಲ್ಲ.
ಈಗ ಒಂದು ಅರಣ್ಯದಿಂದ ಎಬ್ಬಿಸ್ಬೇಕಾದ್ರೆ ಅವರ ಮುಂದಿನ ಜೀವನ ಏನು, ಅವರು ಎಲ್ಲಿ ಬದುಕ್ತಾರೆ, ಅವರಿಗೆ ಯಾವ ಚಟುವಟಿಕೆಗಳನ್ನ ಮಾಡಿಸಿದ್ರೆ ಅವರ ಭವಿಷ್ಯ ಉದ್ಧಾರ ಆಗುತ್ತೆ, ಅವರ ಮಕ್ಕಳ ಶಿಕ್ಷಣದ ಕೆಲಸ ಏನು, ಅವರ ಉದ್ಯೋಗ ಏನು, ಅವರ ಭವಿಷ್ಯತೆ ಏನು, ಅವರ ಜೀವನದ ಭದ್ರತೆ ಏನು ಅಂತಕ್ಕಂಥ ಯಾವುದೇ ಸ್ಪಷ್ಟ ಮಾಹಿತಿಯೂ ಕೂಡ ಇಲ್ಲದೇನೆ ಇವತ್ತು ಬುಡಕಟ್ಟು ಸಮುದಾಯಗಳಿಗೆ ಸಮಸ್ಯೆ ಮಾಡ್ತಕ್ಕಂಥ ಹುನ್ನಾರಗಳು ಇವತ್ತು ಏನು ಅರಣ್ಯವನ್ನ ತೆರವು ಮಾಡಿಸ್ತಕ್ಕಂಥ ಒಂದು ಯೋಚನೆಯನ್ನ ಇಟ್ಕೊಂಡು ಇವತ್ತು ಬುಡಕಟ್ಟು ಸಮುದಾಯಗಳಿಗೆ ಅವರ ಭವಿಷ್ಯಕ್ಕೆ ಇವತ್ತು ಕೊಡಲಿ ಪೆಟ್ಟನ್ನು ಹಾಕಲಿಕ್ಕೆ ರಾಜ್ಯ ಸರ್ಕಾರ ಹೊರಟಿದೆ.
ಆಧಾರ ಇದೆ ಸರ್ಕಾರಗಳು.
ಹಾಗಾಗಿ ನಾನು ರಾಜ್ಯ ಸರ್ಕಾರಕ್ಕೆ, ಅರಣ್ಯ ಇಲಾಖೆಯವರಿಗೆ ಹೇಳ ಬಯಸೋದಕ್ಕೆ ಏನು ಅಂತಂದ್ರೆ, ನಾವು ಇರ್ತಕ್ಕಂಥ ಜಾಗವನ್ನ ಅರ್ಧ ಎಕರೆ, ಮುಕ್ಕಾಲು ಎಕರೆ, 1 ಎಕರೆ ಏನು
ನಿಮ್ಮ ಒತ್ತಾಯ ಆಗ್ರಹ ಏನು?
ಮನೆ ಕಟ್ಕೊಂಡು ನಾವು ಜಾಗಗಳನ್ನ ಏನು ಕೃಷಿ ಚಟುವಟಿಕೆಗಳನ್ನ ಮಾಡಿದ್ವಿ, ಅಂತಹ ಜಾಗಗಳನ್ನು ನಮ್ಮ ಹೆಸರಿಗೆ ನಮಗೆ ಅಂತಹ ಜಾಗಗಳನ್ನ ಮಂಜೂರು ಮಾಡಿಕೊಟ್ಟು ನಮ್ಮ ಬುಡಕಟ್ಟು ಸಂಪ್ರದಾಯಕ್ಕೆ ನಾವು ಇನ್ನಷ್ಟು ಅರಣ್ಯ ಅರಣ್ಯವನ್ನು ಕಾಪಾಡಲಿಕ್ಕೆ ಇನ್ನೊಂದಷ್ಟು ನಮ್ಮ ಜೀವನದ ಭದ್ರತೆಗೋಸ್ಕರ ಅಂತಹ ಜಾಗವನ್ನು ನಮಗೆ ಮಂಜೂರು ಮಾಡಿಕೊಟ್ಟು ನಮ್ಮ ಭವಿಷ್ಯಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ರಾಜ್ಯ ಸರ್ಕಾರವನ್ನು ನಾನು ಒತ್ತಾಯ ಮಾಡ್ತೀನಿ.
ಇದು ನಿಮ್ಮ ಒತ್ತಾಯ ಮತ್ತು ನಿಮ್ಮ ಆಗ್ರಹಗಳನ್ನ ಅವರು ಮುರಿದು ಮತ್ತು ಇನ್ನೊಂದಷ್ಟು ಒಕ್ಕಲೆಬ್ಬಿಸುವಂಥ ಕ್ರಮಗಳನ್ನ ಕೈಗೊಂಡ್ರೆ ನೀವು ಮುಂದೆ ಏನು ಕ್ರಮಗಳನ್ನ ಕೈಗೊಳ್ತೀರಿ?
ನಮಗೆ ಇದು ಈ ನಾವು ಇರ್ತಕ್ಕಂಥ ಜಾಗವನ್ನು ಬಿಟ್ಟರೆ ನಮಗೆ ಯಾವುದೇ ಆದಾಯ ಬರ್ತಕ್ಕಂಥ ಯಾವುದೇ ಜಾಗಗಳು ಇಲ್ಲ. ನಮ್ಮಲ್ಲಿ ಈಗ ಸಿಟಿಗೆ ಬಂದ್ಬಿಟ್ಟು ನಾವು ಲಕ್ಷಾಂತರ ರೂಪಾಯಿ ಕೋಟಿಗಟ್ಟಲೆ ಹಣವನ್ನು ವೆಚ್ಚ ಮಾಡಿಬಿಟ್ಟು ಯಾವುದೋ ಭೂಮಿಯನ್ನು ಖರೀದಿ ಮಾಡೋದಕ್ಕೆ ನಮಗೆ ಆಗಲ್ಲ.
ಆಗಲ್ಲ.
ನಮ್ಮಲ್ಲಿ ಯಾವುದೇ ಇನ್ಕಮ್ ಸೋರ್ಸಸ್ಗಳು ಯಾವುದೂ ಇಲ್ಲ. ನಮಗೆ ಶಿಕ್ಷಣದ ಕೊರತೆ ಇದೆ, ನಮಗೆ ಅನಕ್ಷರತೆ ಜಾಸ್ತಿ ಇದೆ, ನಮಗೆ ಉದ್ಯೋಗಗಳ ಕೊರತೆ ಇದೆ. ನಾವು ಸಿಟಿನಲ್ಲಿ ಬಂದ್ಬಿಟ್ಟು ಯಾವುದೋ ಬಿಸ್ನೆಸ್ ಮಾಡೋದಾಗಲಿ, ಮತ್ತು ನಮಗೆ ಯಾವುದೇ ಆ ಥರದ ವ್ಯಾವಹಾರಿಕವಾದ ಜ್ಞಾನ ಯಾವುದೂ ಇಲ್ಲ. ಹಾಗಾಗಿ ನಮಗೆ ಅರಣ್ಯದಿಂದ ಸಿಗ್ತಕ್ಕಂಥ ಉತ್ಪನ್ನಗಳು ಏನಿದಾವೆ ಅವುಗಳನ್ನ ಬಳಸ್ಕೊಂಡು ನಾವು ಜೀವನಾಧಾರಿತವಾಗಿ ನಾವು ಬದುಕ್ತಾ ಇರ್ತಕ್ಕಂಥದ್ದು. ಈಗ ನಮಗೆ ಏಕಾಏಕಿ ಅರಣ್ಯದಿಂದ ಒತ್ತುವರಿ ಮಾಡಿದ್ರೆ, ನಮ್ಮನ್ನು ಒಕ್ಕಲು ಎಬ್ಬಿಸಿದ್ರೆ ಮುಂದಿನ ಭವಿಷ್ಯ ಏನು ಅಂತಕ್ಕಂಥದ್ದು ನಮಗೆ ಸರಿಯಾಗಿ ಸ್ಪಷ್ಟ ತಿಳುವಳಿಕೆ ನಮಗೆ ಇಲ್ಲ.
ಹೌದು.
ಹಾಗಾಗಿ
ಮತ್ತೆ ಈ ರೀತಿ ಮಾಡಿದ್ರೆ ನಿಮ್ಮ ಕ್ರಮಗಳೇನು ಅಂತ?
ಈ ರೀತಿನಲ್ಲಿ ಮಾಡಿದ್ರೆ ನಿಜವಾಗಿ ನಮಗೆ ಜೀವನ ಮಾಡೋದಕ್ಕೆ ತುಂಬ ಸಮಸ್ಯೆ ಆಗುತ್ತೆ. ಹಾಗಾಗಿ ದಯವಿಟ್ಟು ಅಂಥ ಯೋಜನೆಗಳನ್ನ ಕೈಬಿಟ್ಟು ನಾವು ಯಾರೂ ಹೆಚ್ಚಾಗಿ ಅರಣ್ಯಗಳನ್ನ ಯಾರು ಏನು ಒತ್ತುವರಿ ಮಾಡಿದ್ದಾರೆ ಅಂಥವರನ್ನ ವಶಪಡಿಸ್ಕೊಳ್ಳಿ. ನಾವು ಏನು ಬಡವರು, ಕೂಲಿ ಕಾರ್ಮಿಕರು, ಒಂದು ವೇಳೆ ನಮ್ಮ ಬುಡಕಟ್ಟು ಸಮುದಾಯವನ್ನು ನಮ್ಮನ್ನು ಏನಾದರೂ ಒಕ್ಕಲು ಎಬ್ಬಿಸಿದ್ರೆ ನಮಗೆ ಜೀವನ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ನಾವು ಮುಂದಿನ ದಿನಗಳಲ್ಲಿ ಏನಾದರೂ ಈ ರಾಜ್ಯ ಸರ್ಕಾರಗಳು ಬುಡಕಟ್ಟು ಸಮುದಾಯಗಳು ಇರ್ತಕ್ಕಂಥ ಜಾಗವನ್ನು, ಪ್ರದೇಶವನ್ನು ಒತ್ತುವರಿಯ ಆಕ್ರಮಣ ಮಾಡಿಕೊಂಡ್ರೆ ನಮಗೆ ನಾವು ಮುಂದಿನ ದಿನಗಳಲ್ಲಿ ರಾಜ್ಯವ್ಯಾಪಿ ನಾವು ವಿಧಾನಸೌಧದ ಮುಂದೆನೆ ನಾವು ಚಳುವಳಿಯನ್ನು ಮಾಡಬೇಕಾಗತ್ತೆ, ಹೋರಾಟವನ್ನು ಮಾಡಬೇಕಾಗತ್ತೆ. ಅನಿರ್ದಿಷ್ಟವಾದಿ ಧರಣಿಯನ್ನು ಮಾಡಲಿಕ್ಕೆ ನಾವೆಲ್ಲರೂ ಕೂಡ ತಯಾರಿದ್ದೀವಿ ಅಂತಕ್ಕಂಥ ಮಾಹಿತಿಯನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ.